ಇವತ್ತು ಏನೇ ಕೆಲಸ ಮಾಡಿದ್ರು ಕೂಡ ಪೂರ್ಣ ಆಗ್ಬೇಕು ಮತ್ತು ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈಗ ಇಪ್ಪತ್ತೈದು ನಾನು ನಮ್ಮ ಪ್ರಸಾದ್ ಅವ್ರನ್ನ ಕಳಿಸಿ ಕೆ ಡಬ್ಲ್ಯೂ ಅವ್ರನ್ನ ಏನೆಲ್ಲ ಕಾಮಗಾರಿ ಆಗ್ಬೇಕು ಅಂತ ಹೇಳಿ ಅಂದಾಜು ಮಾಡಿ ಅಂತ ಹೇಳಿ ಅವ್ರು ಇಪ್ಪತ್ತೈದು ಲಕ್ಷ ಬೇಕು ಅಂದ್ರೆ ಇಪ್ಪತ್ತೈದು ಲಕ್ಷ ಕೊಟ್ಟು, ಇಲ್ಲ ಐದು ಲಕ್ಷ ಹತ್ತು ಲಕ್ಷ ಕೊಟ್ಟು ಒಂದ್ ಸ್ವಲ್ಪ ಮಾಡೋದು ಮತ್ತೊಂದಲ್ಲ. ಏನಾದ್ರೂ ಕಾಮಗಾರಿ ಆದ್ರೆ ಕೆಲವು ಸಂದರ್ಭದಲ್ಲಿ ನಾನು ಇವತ್ತೆಲ್ಲ ಹಿಂದಿನಿಂದ ಅಷ್ಟೇ ಹೆಚ್ಚು ಕಾಮಗಾರಿ ಆಗ್ಬೇಕು, ಪೂರ್ಣ ಪ್ರಮಾಣದಲ್ಲಿ ಆಗ್ಬೇಕು, ಉಪಯೋಗ ಆಗ್ಬೇಕು. ಸುಮ್ನೆ ಅಲ್ಲೊಂದ್ ಸ್ವಲ್ಪ ಮಾಡೋದು, ಅಲ್ಲಿಂದ ನೀರ್ ಬಂದು ಇಲ್ಲಿ ಬಂದು ನಿಲ್ಲೋದು, ಮತ್ತೆ ಅದು ಸಮಸ್ಯೆ, ಈ ರೀತಿ ಆಗುವಂತದಕ್ಕೆ ಅವಕಾಶ ಇಲ್ಲ. ಈಗ ಉದಾಹರಣೆಗೆ ಈಗ ಬೊಕ್ಕನಹಳ್ಳಿಗೆ ಕಾಲೋನಿಯಲ್ಲಿ ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಸುಮಾರು ನಲವತ್ತೆರಡು ಲಕ್ಷ ನಲವತ್ತೆರಡು ಲಕ್ಷ ಸುರಸುತ್ತಲ್ಲ ಈಗ ನಲವತ್ತೆರಡು ಲಕ್ಷ ಒಂದೇ ಸತಿ ಕೊಟ್ಟಿದೆ. ಈ ರೀತಿಯಾಗಿ ಎಲ್ಲಿ ಅವಶ್ಯಕತೆ ಇದೆ, ಈಗ ಬೇಡಿಕೆಗಳು ಬಹಳಷ್ಟಿದಾವೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಈಗ ಒಂದೊಂದಾಗೆ ನಾವು ವಿವಿಧ ಯೋಜನೆಗಳಲ್ಲಿ ತಗೊಂಡು ಮಾಡುವಂಥದ್ದು ಮಾಡ್ತಾ ಇದೀವಿ. ಈಗ ಎಸ್ ಸಿ ಪಿ ಅಲ್ಲಿ ಅಂದ್ರೆ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತ ಜನ ಎಲ್ಲಿ ಜಾಸ್ತಿ ಇರ್ತಾರೆ ಅಲ್ಲಿ ಈ ಕಾಮಗಾರಿಗಳನ್ನ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೀವಿ. ಹಿಂದೆ ಏನಾಗಿತ್ತು, ಈ ರೀತಿ ಊರ ಒಳಗೆ ಕೆಲಸ ಮಾಡೋದ್ ಬಿಟ್ಟು ಮುಖ್ಯ ರಸ್ತೆಗಳಿಗೆ ಸಿಮೆಂಟ್ ರಸ್ತೆ ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ರು. ಇವತ್ತು ಉದಾಹರಣೆಗೆ ಕಾಕತಿಯಲ್ಲಿ, ಕಾಕತಿಯಿಂದ ಇಲ್ಲಿ ಊರಿಗೆ ಬರೋ ರೋಡ್ ಸಿಮೆಂಟ್ ರೋಡ್, ಈಗ ಅದು ಎಸ್ ಸಿ ಪಿ ಎಲ್ ಮಾಡಿರುವಂಥದ್ದು. ಎಸ್ ಸಿ ಪಿ ಎಲ್ ಅಲ್ಲಿ ಮಾಡೋ ಬದಲು ಇದನ್ನ ಮಾಡ್ಬೋದಿತ್ತಲ್ಲ, ಅದನ್ನ ಬೇರೆದ್ರಲ್ಲಿ ಹಾಕ್ಬೋದಿತ್ತಲ್ಲ. ಈಗ ನಾನು ಈ ರೋಡ್ ಕೂಡ ಈಗ ಅಂದಾಜು ಮಾಡಿಸಿದ್ದೀನಿ. ಈಗ ಏನೀಗ ಹಾಳಾಗಿದೆ ರಸ್ತೆ, ಇದನ್ನು ಮುಂದೆ ನಾವು ಕೈಗೆತ್ಕೋಬೇಕು ಅಂತ ಹೇಳಿ ಅದನ್ನು ನಾನು ಗಮನಿಸಿ ಈಗ ಅದನ್ನು ನಾವು ಮುಂದಿನ ದಿನದಲ್ಲಿ ಮಾಡ್ಕೊಡ್ತೀವಿ. ಯಾವ್ದು ಮೇನ್ ರೋಡ್ ಏನಿದೆ ಆ ಅದನ್ನ ಮಾಡುವಂತದಕ್ಕೂ ಮಾಡ್ತಾ ಇದೀವಿ. ಈಗ ಕಾಕತಿ ಒಳಗಡೆ ಒಂದು ಒಳಗಡೆ ಇನ್ನೊಂದು ರೋಡ್ ಇದೆ, ಈಗ ಮಧುವರ್ ಮನೆ ಪಕ್ಕದಲ್ಲಿ ಆ ಕಡೆ, ಅದನ್ನು ಕೂಡ ಅದು ಅದೇ ಅದೇ ಅದನ್ನು ಈಗ ಮಾಡುವಂತದಕ್ಕೆ ಇದ್ ಮಾಡ್ತಾ ಇದೀವಿ. ಯಾಕಂದ್ರೆ ಯಾವ್ದು ನಾವು ಎಲ್ಲೆಲ್ಲಿ ಅವಕಾಶ ಆಗತ್ತೆ, ಎಲ್ಲೆಲ್ಲಿ ಸಾಧ್ಯ ಆಗತ್ತೆ, ಒಂದೊಂದು ಒಂದು ವ್ಯವಸ್ಥಿತವಾಗಿ ಮಾಡ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ. ನಿಮ್ಗೆ ಗೊತ್ತಿದೆ ಈಗ ಚೇಳೂರು ರಸ್ತೆ ಯಾವ ಎಷ್ಟು ಒಳ್ಳೆ ಏನೋ ಮುಂದಿನ ದಿನಗಳಲ್ಲಿ ನಿಮ್ಮ ಭೂಮಿ ಬೆಲೆ ಬಹಳ ಮೂರ್ ಪಟ್ಟು ನಾಲ್ಕು ಪಟ್ಟು ಐದು ಪಟ್ಟು ಆಗುವಂತ ಅವಕಾಶ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ಹಿಂದೆ ಎರಡ್ ಸಾವಿರದ ಹತ್ತರಲ್ಲಿ ನಾನೇ ಕೈಗಾರಿಕೆಗಳು ಸ್ಥಾಪನೆ ಮಾಡ್ಬೇಕು ಅಂತ ಹೇಳಿ ಕನ್ಶೆಟ್ಟಹಳ್ಳಿ ಸೋಮಯಾಜಲಹಳ್ಳಿ ಭಾಗದಲ್ಲಿ ಸುಮಾರು ಆ ಏಳ್ನೂರ ತೊಂಬತ್ತು ಆರು ತೊಂಬತ್ತೇಳು ಎಕರೆ ಗುರುತಿಸಿದ್ವಿ. ಆದ್ರೆ ಚಿಂತಾಮಣಿಯಲ್ಲಿ ರಾಜಕೀಯ ತೀರ್ಮಾನಗಳು ಬೇರೆ ಬೇರೆ ರೀತಿ ಮಾಡ್ತಾರೆ ಜನ. ನಾವು ಅದನ್ನ ಹೆಚ್ಚಾಗಿ ನಾನು ಹೇಳಕ್ ಹೋಗಲ್ಲ. ನೀವು ಅದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಯಾರಿಗೋಸ್ಕರ ಮಾಡ್ತಾ ಇದೀವಿ, ನನ್ನ ವೈಯಕ್ತಿಕ ಕಾರಣಗಳಿಗೆ ನನಗೇನೋ ಅನುಕೂಲ ಆಗತ್ತೆ ಅಂತ ನಾನು ಯಾವ್ದು ಮಾಡೋದಿಲ್ಲ. ಈಗ ಅವತ್ತು ಅಷ್ಟು ದೊಡ್ಡ ಜಮೀನು ಗುರ್ಸಿದ್ವಿ ಕೈಗಾರಿಕೆಗಳು, ಆದ್ರೆ ಹತ್ತು ವರ್ಷ ಅದ್ರ ಬಗ್ಗೆ ಗಮನನೇ ಕೊಡ್ಲಿಲ್ಲ ಯಾರು. ಈಗ ನಂತರ ನಾವು ಬರೋಷ್ಟೊತ್ತಿಗೆ ಅದು ಆ, ಸುಮಾರು ಇನ್ನೂರ ಎಂಬತ್ತು ಎಕರೆ ಸೋಮಯಾಜಲಹಳ್ಳಿ ಸರ್ವೆ ನಂಬರ್ ಎಂಬತ್ತರಲ್ಲಿ ಡೀಮ್ ಫಾರೆಸ್ಟ್ ಅಂತ ಆಯ್ತು. ನಂತರ ಅದನ್ನೆಲ್ಲ ಉಳ್ಕೊಂಡು ಕೂತೆ ನಾನು ಸುಮಾರು ಎಂಟತ್ತು ತಿಂಗಳು ಒದ್ದಾಡ್ತು. ಕಡೆಗೆ ಡೀಮ್ ಫಾರೆಸ್ಟ್ ಕೈ ಬಿಡೋಣ ಅಂತ ಪ್ರಯತ್ನ ಮಾಡಿದ್ವಿ. ಸರ್ಕಾರ ಏನೋ ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸೋಣ ಅಂತ ಹೇಳಿ ಇಡೀ ಜಿಲ್ಲೆದೇ ಎಲ್ಲ ನಾವು ಪ್ರಯತ್ನ ಮಾಡಿದ್ವಿ. ಆದ್ರೆ ಒಬ್ಬ ಪೊಲೀಸ್ ಒಬ್ಬ ಅರಣ್ಯ ಅಧಿಕಾರಿ ಇದು ಗ್ರಾಮ ಅರಣ್ಯ ಅಂತೇಳಿ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿಲಿ ಯಾವಾಗ ಆಗಿದೆ ಅಂತ ಎತ್ಕೊಂಡ್ಬಂದು ಪೇಪರ್ ತೋರಿಸ್ದ. ಅಲ್ಲಿಗೆ ಮುಗಿದೋಯ್ತು, ಆಸೆ ಎಲ್ಲ ಬಿಟ್ಬಿಟ್ವಿ. ಆದ್ರೆ ನಾನು ಅಲ್ಲಿಗೆ ಬಿಡ್ಲಿಲ್ಲ. ನಾನು ಅವತ್ತೇ ಏನು ಏಳ್ನೂರ ತೊಂಬತ್ತು ಎಕರೆ ಗುಡ್ಸಿದ್ವಿ ಅವತ್ತ ಸಂದರ್ಭದಲ್ಲಿ. ಅದಾದ ನಂತರ ನನ್ನ ಗಮನಕ್ಕಿತ್ತು ಮ್ಯಾಕಲ್ ಸುಣ್ಣಹಳ್ಳಿ ಕುಮತಿಮಹಳ್ಳಿಯಲ್ಲಿ ಸರ್ಕಾರಿ ಜಾಗ ಇದೆ ಅಂತೇಳಿ. ಸುಮ್ನೆ ಏನೋ ಜನರಿಗೆ ಕಾಟಾಚಾರ ಭುಜದ ಮೇಲೆ ಕೈ ಹಾಕೊಂಡು ಹೋಗ್ಬಿಟ್ರೆ ನಾನೊಬ್ಬ ಚುನಾಯಿತ ಪ್ರತಿನಿಧಿ ಏನಪ್ಪ ಒಬ್ಬ ಎಂತ ಮಂಚೋಡಪ್ಪ ತೊಡಮಿನ್ ಪೆಟ್ಕೊಟ್ಟಾಡು ಈ ತರಕಾರಿ ಪೆಟ್ಕೊಟ್ಟಾಡು ಅಂತ ಹೇಳಿ ಪ್ರಚಾರಗಳು ಮಾಡುವಂತದ್ರಲ್ಲೇ ಇವತ್ತು ನಮ್ಮ ಬದುಕುಗಳಲ್ಲಿ ಬದಲಾವಣೆ ಆಗೋದು. ನಾವು ಏನಿದ್ರು ಇವತ್ತು ನಮ್ಮ ಬದುಕುಗಳಲ್ಲಿ ಬದಲಾವಣೆ ಆಗ್ಬೇಕಾದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಏನ್ ಮಾಡ್ಬೇಕು, ನಾಳೆ ನಮ್ಮ ಬದುಕನ್ನ ಬದಲಾವಣೆ ಮಾಡ್ತಕ್ಕಂಥ ನಿರ್ಣಯಗಳನ್ನ ನೀವು ಕೊಟ್ಟಿರ್ತಕ್ಕಂಥ ಒಂದು ಸಹಕಾರ, ನಿಮ್ಮ ಓಟಿನ ಒಂದು ಋಣ ತೀರ್ಸ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಯಾರೇ ಜನಪ್ರತಿನಿಧಿಗಳು, ಚಿಂತಾಮಣಿ ಒಂದೇ ಅಲ್ಲ, ನಮ್ಮ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನು ನಮಗೆ ಅದರ ಅಡಿಯಲ್ಲಿ ನಮಗೊಂದು ಜವಾಬ್ದಾರಿ ಕೊಡ್ತದೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕೇ ವಿನ ಸುಮ್ಮನೆ ಕಾಲಹರಣ ಮಾಡ್ಕೊಂಡು ಇನ್ನೊಬ್ಬರ ಬಗ್ಗೆ ಆ ಟೀಕೆ ಮಾಡ್ಕೊಂಡು ಇನ್ನೊಬ್ಬರದು ಸಮಸ್ಯೆಗಳನ್ನೇ ನೀವು ದೊಡ್ಡದಾಗಿ ಮಾಡ್ಕೊಂಡು ಅವರದ್ದನ್ನೇ ನೀವೇನೋ ಅವ್ರನ್ನ ಇದು ಮಾಡ್ಬಿಟ್ರೆ, ಏನೋ ವಿಚಾರಗಳು ಹೇಳ್ಬಿಟ್ರೆ ನಿಮ್ಗೆ ನಾಳೆ ಸುಗಮವಾಗಿ ನೀವು ಇಲ್ಲೇ ಶಾಶ್ವತವಾಗಿ ಅಧಿಕಾರದಲ್ಲಿ ಇರ್ಬೋದು ಅಂತಕ್ಕಂಥ ಭಾವನೆಯಲ್ಲಿ ಕೆಲವರು ಇದ್ದಾರೆ. ಅದರಿಂದ ಅದನ್ನೆಲ್ಲ ಮೆಟ್ಟಿ ತಾವು ಇದ್ ಮಾಡಿದ್ರಿ. ನಾನು ಅವತ್ತು ಏನು ಪ್ರಯತ್ನ ಪಟ್ಟಿದ್ದೆ ಅದನ್ನು ಮುಂದುವರಿಸಿ ಈಗ ಈಗಾಗ್ಲೇ ನೋಡಿ ಸುಮಾರು ಒಂಬೈನೂರ ಐವತ್ತು ಒಂಬೈನೂರ ಅರವತ್ತು ಎಕರೆ ಆಗಿದೆ. ಇನ್ನೂರ ಎಂಬತ್ತು ಎಕರೆ ಹೋದ್ರೂ ನಾವು ಇದನ್ನ ಮತ್ತೆ ಎಲ್ಲ ನಾವು ಮಾಡ್ತಾ ಇರೋದಿಷ್ಟೇ. ನಮ್ಮ ಹುಡುಗರು ಇವತ್ತು ಬಹಳಷ್ಟು ಜನ ವಿದ್ಯಾವಂತರಾಗ್ತಾ ಇದ್ದಾರೆ. ಕೆಲವರು ವಿದ್ಯಾಭ್ಯಾಸ ಅದರಲ್ಲೇ ಮೊಟಕುಗೊಳಿಸುವಂಥದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ಕೈಗಾರಿಕೀಕರಣ ಆದಾಗ ಈಗ ಯಾಕಂದ್ರೆ ಇಲ್ಲೆಲ್ಲ ಭೂಮಿ ಬಹಳಷ್ಟು ಭೂಮಿ ಬರೀ ಏನೋ ಕಲ್ಲು ಗುಂಡುಗಳು ಇರ್ತಕ್ಕಂಥದ್ದು, ಏನು ಬಹಳ ಫಲವತ್ತವಾಗಿರ್ತಕ್ಕಂಥ ಭೂಮಿ ಅಲ್ಲ. ಅಥವಾ ಏನು ರೈತರು ಯಾರೋ ಕೆಲವ್ರದ್ದು ಒಳ್ಳೆ ಸ್ವಲ್ಪ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ, ಎಲ್ಲ ಇದೆ ಅಂತ ಹೇಳೋದು. ಯಾಕಂದ್ರೆ ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ಬೇರೆ ಭೂಮಿನೂ ತಗೋಬೇಕಾಗುತ್ತೆ. ಅದರಿಂದ ಈಗ ಮದನಪಲ್ಲಿ ರೋಡ್ ಇಂದ ಇದಕ್ಕೆ ಸಂಪರ್ಕ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದೀವಿ. ಮುರುಗಮಲ್ಲ ರೋಡ್ಗೆ ಬರ್ತದೆ. ಏನ್ ಇಲ್ಲಿ ಕನ್ಶೆಟ್ಟಹಳ್ಳಿ ಹತ್ರ ಪ್ರಾರಂಭ ಆಯ್ತು, ಈಗ ಈ ರಸ್ತೆನೂ ಈ ರಸ್ತೆ ಎರಡು ರಸ್ತೆನೂ ಇವತ್ತು ಸೇರಿದೆ. ಈಗ ಹತ್ರ ಮುರುಗಮಲ್ಲವರೆಗೂ ಹೊಟ್ಟೋಗಿದೆ. ಈಗ ಅದೊಂದು ಪ್ರಯತ್ನ ನಾವು ಮಾಡಿದ್ದೀವಿ. ಈಗ ಅದರಲ್ಲಿ ಈಗ ಹಣ ಕೊಟ್ಟ ಮೇಲೆ ಈಗ ಮತ್ತೊಂದು ಸಾವಿರ ಎಕರೆ ಗುರ್ಸಿದೀವಿ, ಸಾವಿರದ ನೂರು ಚಿಲ್ಲರೆ ಎಕರೆ ಗುರ್ಸಿದೀವಿ. ಮದನಪಲ್ಲಿ ಕಡೆಯಿಂದ ರಸ್ತೆಯಿಂದ ನೇರವಾಗಿ ಈ ಏನು ಕೈಗಾರಿಕಾ ಪ್ರದೇಶಕ್ಕೆ ಒಂದು ದೊಡ್ಡ ರಸ್ತೆ ಮಾಡೋ ನೋಟಿಫಿಕೇಶನ್ ಮಾಡಿಸಿದೀವಿ. ಈಗ ಜಾಯಿಂಟ್ ಸರ್ವೆ ಮೊನ್ನೆ ಎಲ್ಲ ಎಲ್ಲರನ್ನು ಕರೆದು ರೈತರನ್ನೆಲ್ಲ ಕರೆದು ಮಾತಾಡಿದ್ದಾರೆ, ಹೌದಲ್ವಾ?
ಒಂದು ಕೆಲಸ ಮಾಡುವಂತ ಕಾಲದಲ್ಲಿ ನಾವು ಸ್ವಲ್ಪ ಕಠಿಣವಾದಂತ ಕೆಲವು ನಿರ್ಧಾರಗಳು ತಗೊಳ್ತೀವಿ. ಈಗ ಉದಾಹರಣೆಗೆ ಇವತ್ತು ಈ ರಸ್ತೆ ಆಗ್ತಾ ಇದೆ, ಈ ರಸ್ತೆ ಇಷ್ಟು ದೊಡ್ಡದಾಗಿದೆ. ಈಗ ಯಾರಾದ್ರೂ ಈಗ ಈಗ ಅಲ್ಲಿ ಯಾರೋ ಒಬ್ರು ಛತ್ರ ಕಟ್ಬಿಟ್ಟಿದ್ದಾರೆ. ಈಗ ಕೈಗಾರಿಕೆ ಆದಂತ ಸಂದರ್ಭದಲ್ಲಿ ಈಗ ಇಲ್ಲಿ ನಾಲ್ಕು ಪಥದ ರಸ್ತೆ ಮಾಡಿದಾಗ ಆ ಬಿಲ್ಡಿಂಗ್ ಪರಿಸ್ಥಿತಿ ಏನಾಯ್ತು? ನಾನು ಹೇಳುವಂಥದ್ದು ಕಾನೂನು ಪ್ರಕಾರ ಏನು ರೈಟ್ ಆಫ್ ವೇ ಅಂತಾರೆ, ಆರ್ ಒ ಡಬ್ಲ್ಯೂ ಅಂತಾರೆ. ಅದರಿಂದ ನಮ್ಮ ಸ್ವಂತ ಜಾಗದಲ್ಲೇ ನಾವು ಆರು ಮೀಟರ್ ಬಿಟ್ಟು ಬಿಲ್ಡಿಂಗ್ ಕಟ್ಟಬೇಕು, ಸೆಟ್ ಬ್ಯಾಕ್ ಅಂತಾರೆ ಅದಕ್ಕೆ. ಇದನ್ನೆಲ್ಲ ಉಲ್ಲಂಘನೆ ಮಾಡ್ತೀವಿ ನೋಡಿ. ಅಲ್ಲಿ ಎಚ್ ಕ್ರಾಸ್ ಅಲ್ಲಿ ಅಥವಾ ಅಲ್ಲಿ ಜಂಗಮಕೋಟೆಯಲ್ಲಿ ನೋಡ್ಬೇಕು, ಅಷ್ಟಷ್ಟು ದೂರ ಬಿಟ್ಟು ಕಟ್ತಾ ಇದ್ದಾರೆ ಬಿಲ್ಡಿಂಗ್. ಕಾರಣ ಯಾಕಂದ್ರೆ ಭವಿಷ್ಯತ್ನಲ್ಲಿ ಇದೆಲ್ಲ ಅಭಿವೃದ್ಧಿ ಆದಾಗ, ರೋಡ್ ಅಗಲ ಆದಾಗ ನಮ್ಗೆ ತೊಂದರೆ ಆಗ್ಬಾರ್ದು, ನಾವ್ ಏನ್ ಕಾನೂನು ಪ್ರಕಾರ ಎಷ್ಟು ಬಿಟ್ಟು ಕಟ್ಟಬೇಕು ಅಷ್ಟು ಬಿಟ್ಟು ಕಟ್ಟಬೇಕು ಅನ್ನೋದು ನಮ್ಮಲ್ಲಿ ಸ್ವಲ್ಪ ಕಮ್ಮಿ ತಿಳುವಳಿಕೆ. ಇವತ್ತು ನಾವು ಕನಕಪುರದ ಹತ್ರ ರಸ್ತೆ ಮಾಡ್ತಾ ಇದೀವಿ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಎಲ್ಲೆಲ್ಲಿ ಅವಕಾಶ ಇದೆ ಪೂರ್ತಿ ಅಗಲ ತಗೊಂಡ್ಬಿಟ್ಟು ಮಾಡ್ಬಿಡೋಣ. ಇನ್ನ ಇವತ್ತು ಇನ್ನ ಮೂವತ್ ನಲ್ವತ್ತು ವರ್ಷ ಇನ್ನೇನು ಮಾಡೋಕ್ಕಾಗೋದಿಲ್ಲ. ಈ ತರ ಎಲ್ಲ ನಾನು ಇವತ್ತಿಗೆ ಆಲೋಚನೆ ಮಾಡಲ್ಲ, ಮುಂದಿನ ಪೀಳಿಗೆ ಮುಂದಿನ ಭವಿಷ್ಯತ್ತು ಯೋಚನೆ ಮಾಡಿ ನಾವು ಮಾಡುವಂತ ಕೆಲಸ. ಈಗ ಇಂತಹ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಕೆಲವ್ರಿಗೆ ನಮ್ಮ ಮೇಲೆ ಸಿಟ್ಟು ಬರ್ತದೆ, ನಮ್ಮ ಮೇಲೆ ಕೋಪ ಬರ್ತದೆ. ಓ ಇದೆಲ್ಲ ನಮ್ಗೆ ತೊಂದರೆ ಮಾಡ್ಬಿಟ್ರು, ನಮ್ದೇನೋ ಮೆಟ್ಲು ಹೊಡೆದಾಕ್ಬಿಟ್ರು, ಅದು ಹೊಡೆದಾಕ್ಬಿಟ್ರು. ನಾನು ಕೇಳುವಂಥದ್ದು ಇಷ್ಟೇ ಎಲ್ಲರಿಗೂ, ಇದು ನನಗಾಗಿ ವೈಯಕ್ತಿಕವಾಗಿ ಅಲ್ಲ, ಇವತ್ತು ನಮ್ಮೆಲ್ಲರಿಗಾಗಿ ಇವತ್ತು ನಾವು ಕೆಲವು ತೀರ್ಮಾನಗಳು. ಯಾಕಂದ್ರೆ ನಾವೆಲ್ಲ ಟಿವಿಗಳಲ್ಲಿ ಅಲ್ಲಿ ನೋಡ್ತೀವಿ, ಅವ್ರ ಎಂತ ಬಾಗುಂದು, ಇವ್ರ ಎಂತ ಬಾಗುಂದು, ಮನೂರ್ ಎಲ್ಲಿ ಬಾಗುಂಟು, ಮನೂರ್ ಎಲ್ಲಿ ಬಾಕ್ ಹಾಕೋದು. ನಾಳೆ ಇವತ್ತು ನಾನು ಮೊನ್ನೆನೂ ಎಲ್ಲ ಕೇಳ್ಕಡೆ ಹೇಳಿದೆ, ಈಗ ತರುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗಾಗಲೇ ತಮ್ಗೆ ಗೊತ್ತಿದೆ, ಈಗ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಕ್ಕೆ ಮೂವತ್ತೆರಡು ಕೋಟಿ ಕಾಮಗಾರಿ ಮಾನ್ಯ ಮುಖ್ಯಮಂತ್ರಿಗಳು ಪೂಜೆಯನ್ನು ನೆರವೇರಿಸಿದ್ದಾರೆ ಶಿಡ್ಲಘಟ್ಟದಲ್ಲಿ. ನಾನು ಮುಂದಿನ ದಿನಗಳಲ್ಲಿ ಕೆಲವು ದಿನಗಳಲ್ಲಿ ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು, ನಜೀರ್ ಅಹಮದ್ ಸಾಹೇಬರು ಮತ್ತು ಅತೀಕ್ ಅವರನ್ನ ಇಲ್ಲಿ ಬರಲೇಬೇಕು, ಇಲ್ಲೊಂದು ದೊಡ್ಡ ಕಾರ್ಯಕ್ರಮ ನಾವು ಮಾಡ್ಬೇಕಾಗತ್ತೆ ಇಲ್ಲಿ. ಯಾಕಂದ್ರೆ ಹಿಂದೂ ಮುಸ್ಲಿಮಾನ್ಗೆ ಎಲ್ಲರಿಗೂ ನಾವು ಇಲ್ಲಿ ಗೌರವಿಸ್ತಕ್ಕಂಥ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕು ಒಂದೇ ಅಲ್ಲ, ಇಡೀ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಏ ಬಹಳ ಹೆಸರು ಗಳಿಸಿರ್ತಕ್ಕಂಥ ಒಂದು ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಬಹಳ ಮುಖ್ಯ ಆಗ್ತಕ್ಕಂಥದ್ದು. ಅದರಿಂದ ಅದರ ಆ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋಬಳಿಯಲ್ಲಿ ನಾವೆಲ್ಲ ಜನ ಸೇರಿ ಆ ಕಾರ್ಯಕ್ರಮಕ್ಕೆ ಒಂದು ಅಧಿಕೃತವಾಗಿ ಚಾಲನೆ ಕೊಡುವಂತ ಕೆಲಸವನ್ನು ನಾವು ಮಾಡ್ಬೇಕಾಗುತ್ತೆ. ಇದ್ರ ಜೊತೆಯಲ್ಲಿ ಈಗ ಈಗ ನಾನು ಈಗ ಹಲವಾರು ಕೆಲವು ಎಲ್ಲೆಲ್ಲಿ ಯೋಜನೆಗಳು ಕೆಲವು ಯೋಜನೆಗಳೆಲ್ಲ ಮಾಡ್ತಾ ಇದ್ದೀವಿ. ಈಗ ಯರ್ಕೋಟೆಯಲ್ಲಿ ಮೊನ್ನೆ ಬಂದಿದ್ವಿ. ಯರ್ಕೋಟೆಯಲ್ಲಿ ಈಗ ನಾವು ಈಗ ಕಾಮಗಾರಿ ಸ್ಟಾರ್ಟ್ ಆಯ್ತಾ? ಸ್ಟಾರ್ಟ್ ಆಯ್ತಪ್ಪ?
ಶುರುವಾಯ್ತು.
ಓಕೆ. ಈಗ ಈ ರೀತಿ ಒಂದೊಂದು ಗ್ರಾಮದಲ್ಲೂ ನಾವು ಹಲವಾರು ಕೆಲಸಗಳನ್ನ ಕೈಗೆತ್ತಿಕೊಳ್ತಾ ಇದೀವಿ. ಮೊನ್ನೆ ಗುಡಾರ್ಲಹಳ್ಳಿಯಲ್ಲಿ ಫಿಲ್ಟರ್ ಕೆಟ್ಟೋಗಿದೆ ಅಂತ ಹೇಳಿದ್ರು, ಈಗ ಅದು ರೆಡಿ ಆಯ್ತಪ್ಪ?
ನನಗೆ ಫೋಟೋ ಹಾಕಿದ್ರು ರೆಡಿ ಹೆಂಗಿದೆ ಅಲ್ಲ, ಊರ್ನವ್ರು ಹೇಳ್ತಾ ಇಲ್ಲ ಅಲ್ರಿ.
ರೆಡಿ ಮಾಡಿದ್ದಾರೆ ಸರ್.
ಏ ಉಸಿರೇ ಅವಸ್ಥೆ ಉಂಟದೆ ತಾಲೂಕೆ ಆಗುತ್ತೆ. ಅದರಿಂದ ಒಂದು ಯಾಕಂದ್ರೆ ಈಗ ತಕ್ಷಣ ಕೆಲವರು ಬರ್ತಾರೆ, ಮಾವೂರ್ಲೆಲ್ಲ ನಾ ಫಿಲ್ಟರ್ ಅಂತ. ಈಗ ಎಲ್ಲ ಎಲ್ಲಾ ಮಾಹಿತಿ ನನ್ನ ಹತ್ರ ಇದೆ, ದಯವಿಟ್ಟು ಈಗ ಸಹಕರಿಸಿ. ಈಗ ಎಲ್ಲಾ ಊರಿಗೂ ಕೊಡುವಂತ ಜವಾಬ್ದಾರಿ ನನ್ನ ಮೇಲಿದೆ, ಅದನ್ನೆಲ್ಲ ಕೊಡುವಂತ ಕೆಲಸವನ್ನ ನಾವು ಮಾಡ್ತೀವಿ. ಇನ್ನ ಈಗ ತಮಗ್ ಗೊತ್ತಿದೆ, ಈಗ ಇಲ್ಲಿ ಕೈಗಾರಿಕಾ ಪ್ರದೇಶ ನಾವು ನಾನೇನು ಊಹೆ ಮಾಡಿರ್ಲಿಲ್ಲ. ನಾವು ಬರೀ ಇವಾಗ ಚೇಳೂರು ರೋಡ್ಗೆ ಚೇಳೂರು ರೋಡ್ಗೆ ಮಾತ್ರ ಇರ್ತದೆ ಏಮ ನಾವು. ಹಾ ಈಗ ಇದು ದೊಡ್ಡ ಮಾಕ್ಲಳ್ಳಿ ಇನ್ಸೂಸ್ ಗುರ್ತಚ್ಚ. ಹಾ ಸೀತಣ್ಣಮೆ ಸೀತಪ್ಪ ಸೀತಪ್ಪ ಅವ್ರು ನೋಡಿದ್ಮೇಲೆ ಜ್ಞಾಪಕ ಬಂತು. ದೊಡ್ಡ ಮಾಕ್ಲಳ್ಳಿಗೆ ಬಹಳ ವರ್ಷಗಳಿಂದ ರಸ್ತೆ ಸಮಸ್ಯೆ ಇತ್ತು. ಏನೆಲ್ಲ ನಾವು ಮಾಡಿದ್ವಿ, ಮೇನ್ ರೋಡ್ ಇಂದ ಮಾಡ್ಬೇಕು, ಮತ್ತೊಂದು ಮಾಡ್ಬೇಕು ಅಂತ ಹೇಳಿ. ಈ ಕಡೆಗೆ ಅದು ಕೂಡ ಈಗಾಗಲೇ ಕಾಮಗಾರಿ ಎಲ್ಲ ನಾವು ಹೇಳ್ತಾ ಇದ್ರೆ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಆಗಿದೆ ಅಂತ ಹೇಳಿ ಅಂತ ಹೇಳಿ ಈಗ ಈ ರೀತಿ ಮಾಡುವಂತದ್ದು. ಈಗ ಮುರುಗಮಲ್ಲ ಅಲ್ಲಿ ಸಿಮೆಂಟ್ ರೋಡ್ ಮಾಡುವಂತದ್ದು, ದೊಡ್ಡ ಮಾಕ್ಲಳ್ಳಿ ಕೆಲಸ ಶುರು ಮಾಡ್ಬೇಕು. ಈಗ ಮ- ಮ- ಮುರುಗಮಲ್ಲ ಶುರು ಆಯ್ತಾ? ಮುರುಗಮಲ್ಲ ಆಯ್ನಾ ಇಪ್ಪತ್ತೊಂದು ಪನೆ.
ಹಾಂ, ಆಯ್ತು. ಸೈಡ್.
ಈಗ ಈ ರೀತಿಯಾಗಿ ಹಲವಾರು ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಈಗ ತಾವು ಕೂಡ ಅದೇ ರೀತಿಯಾಗಿ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗ ಕೈಗಾರಿಕೆಗಳ ವಿಚಾರ ನಾನು ಊಹೆ ಮಾಡಿರ್ಲಿಲ್ಲ. ಕೈಗಾರಿಕೆಗಳು ಬರೀ ಚೇಳೂರು ರೋಡ್ ಸೀಮಿತ ಇರ್ತದೆ. ಕಡೆಗೆ ಹತ್ತು ವರ್ಷ ಖಾಲಿಯಾಗಿ ಸ್ವಲ್ಪ ತ- ಎಲ್ಲಾರ್ದು ಆ ಸಮಸ್ಯೆಗಳ ಪಾಪ ಅವ್ರೇನು ಗಮನ ಕೊಡದೆ ಇರೋ ಪ್ರ- ಪ್ರಯತ್ನ.